ಹೊಸಲು ಪೂಜೆ ಮಾಡ್ತಿದ್ರು. ತಾಯಿ ಲಕ್ಷ್ಮಿ ಒಳಗಡೆ ಬರಬೇಕು ಅಂದರೆ ಹೊಸಲು ದಾಟ್ಕಂಡೇ ಬರಬೇಕು. ಆ ಹೊಸಲು ಪೂಜೆಯನ್ನು ಹೇಗೆ ಮಾಡಬೇಕು ಅಂತಂದರೆ, ಅರಿಶಿಣದಲ್ಲಿ ಮೂರು ಥರ ಅರಿಶಿಣಗಳಿದ್ದಾವೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಭೂತಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಸ್ವಾಮಿಗಳು ಲಕ್ಷ್ಮಿ ಮನೆಗೆ ಬರಬೇಕಂದ್ರೆ ಏನು ಮಾಡಬೇಕು, ಮೂರು ತಂತ್ರಗಳು ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬರ್ತದೆ.
ನಮಸ್ಕಾರ.
ಗೈಸ್, ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಸರ್.
ಭೂತಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಭಕ್ತಾದಿಗಳು ಬಂದು ಹಣಕಾಸಿನ ಸಮಸ್ಯೆ ಬಹಳ ನಮ್ಮ ಜೀವನದಲ್ಲಿದೆ, ಯಾಕೆ ಬರಲ್ಲ ಮನೆಗೆ ಲಕ್ಷ್ಮಿ ಅನ್ನೋರಿಗೆ ಹಣಕಾಸಿನ ಸಮಸ್ಯೆಯಿಂದ ಆಚೆಗಡೆ ಬರೋದಕ್ಕೆ, ಅಂದ್ರೆ ನಮ್ಮ ಮನೆಯಲ್ಲಿ ಯಾವಾಗೂ ಹಣಕಾಸು ಇರ್ಲಿ ಅನ್ನೋ ಒಂದು ಪ್ರಶ್ನೆ, ಅದಕ್ಕೆ ಒಂದು ಸಂಪೂರ್ಣವಾಗಿ ಮಾಹಿತಿ ಕೊಡಿ.
ಖಂಡಿತ ಭಾಳ ಒಳ್ಳೆ ಒಂದು ವಿಷಯವನ್ನು ತಾವು ಆಚೆಗೆ ತೆಗ್ದಿದ್ದೀರಾ. ಧನಲಕ್ಷ್ಮಿಯನ್ನ ಆವಾಹನೆ ಹೇಗೆ ಮಾಡಬೇಕು, ಲಕ್ಷ್ಮಿ ಒಳಗಡೆ ಬಂದು ಮತ್ತೆ ಆಚೆ ಹೋಗ್ದಿದ್ದಂಗೆ ಹೆಂಗೆ ಕಾಪಾಡ್ಕೊಬೇಕು, ಯಾವುದೆಲ್ಲ ಸಣ್ಣ ಪುಟ್ಟ ತಪ್ಪುಗಳು ಮಾಡೋದ್ರಿಂದ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಉಂಟಾಗ್ತವೆ ಅಂತನಂತ ಒಂದು ನಾಲ್ಕೈದು ಮಾತಲ್ಲಿ ನಾವು ತಿಳಿತೋಗೋಣ. ಹಿಂದಿನ ಕಾಲದಲ್ಲಿ ಹೊಸಲು ಪೂಜೆ, ಒಳ್ಳೆ ಹೊಸಲು ಪೂಜೆ ಮಾಡ್ತಿದ್ರು. ಈಗ ಯಾರು ಮಾಡ್ತಾರೆ? ಈಗ ಹೊಸಲು ಪೂಜೆ ಅಲ್ಲ, ಹಬ್ಬಗಳೇ ಸರಿಯಾಗಿ ಯಾರು ಮಾಡೋದಿಲ್ಲ ಆಚರಣೆ. ನಮ್ಮ ಗಮನಕ್ಕೆ ಬಂದಂಗೆ ಹಳ್ಳಿಗಳಲ್ಲಿ ಆಚರಣೆ ಮಾಡ್ತಾರೆ, ಪೇಟೆಗಳಲ್ಲಿ ಇಲ್ಲ. ಎಲ್ಲ ಬೆಳಗ್ಗೆ ಎದ್ದು ಕಂಪ್ನಿಗಳಿಗೆ ಹೋಗು, ಮತ್ತೆ ಬಾ ಬಾ ತಿನ್ನು ಎದ್ದೋಳು, ಪಾಪ ಅದೇ ಸರಿ ಹೋಗಿರುತ್ತೆ ಅವ್ರಿಗೆ. ಇನ್ನು ಹೊಸಲು ಪೂಜೆಗಳು, ದೇವಸ್ಥಾನಗಳು ಇದೆಲ್ಲ ಎಲ್ಲಿ ಮಾಡ್ಕೊಂತಾರೆ ಅವರು? ಆಗಲ್ಲ, ಕಷ್ಟ. ಏನು ಹೇಳಕ್ಕೆ ನಾವು ಬಯಸ್ತಾ ಇದ್ದೀರಿ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಹೊಸಲು ಪೂಜೆ ಮಾಡ್ತಿದ್ರು. ತಾಯಿ ಲಕ್ಷ್ಮಿ ಒಳಗಡೆ ಬರಬೇಕು ಅಂದ್ರೆ ಹೊಸಲು ದಾಟ್ಕಂಡೇ ಬರಬೇಕು. ಆ ಹೊಸಲು ಪೂಜೆಯನ್ನ ಹೇಗೆ ಮಾಡಬೇಕು ಅಂತಂದ್ರೆ, ಅರಿಶಿಣದಲ್ಲಿ ಮೂರು ಥರ ಅರಿಶಿಣಗಳಿದ್ದಾವೆ. ಮರದ ಅರಿಶಿಣ, ಕಸ್ತೂರಿ ಅರಿಶಿಣ, ತಿನ್ನೋ ಅರಿಶಿಣ. ಈಗಿರೋ ಅರಿಶಿಣ ಅದು ಅರಿಶಿಣ ಅಲ್ಲ, ಕಲ್ಲರು. ಆ ಕಲ್ಲರ್ ಪೌಡ್ರ್ಗಳು ಹಾಕಿ ಹೊಸಲು ತೊಳೆದು ಪೂಜೆ ಮಾಡಿದ್ರೆ ಏನು ಪ್ರಾಪ್ತಿ ಸಿಗುತ್ತೆ? ಏನು ಸಿಗೋದಿಲ್ಲ. ಏನು ಮಾಡಬೇಕು ಅಂತಂದ್ರೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗಿ ನಾನು ಹೇಳ್ರಕ್ಕಂಥ ಮೂರು ಅರಿಶಿಣಗಳನ್ನು ತಗೊಂಡು ಕಲಿಸ್ಕೊಂಡು ಪೂಜೆ ಮಾಡುವ ವಿಧಾನ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಹೊಸಲು ತೊಳೆಯುವಾಗ ತಮ್ಮ ಪಾದದ ಮೇಲೆ ಅರ್ಶಿಣದ ನೀರು ಬೀಳಬಾರ್ದು, ದರಿದ್ರ ಪೀಡೆ, ಬರೋ ಲಕ್ಷ್ಮಿ ಬರ್ದಿದ್ದಂಗೆ ಮಾಡುವಂಥ ಸಣ್ಣ ಸಣ್ಣ ತಪ್ಪುಗಳಿವು. ತಮಗೆ ತಾವು ಪೂಜೆ ಮಾಡ್ಕೊಳೋ ಅಂಥ ಕಾರ್ಯ ನೀವು ರೂಪಿಸ್ಕೊಂತಿದ್ದೀರಾ. ಇಲ್ಲಿ ಅತಿ ಹೆಚ್ಚಾಗಿ ಗೋಮೂತ್ರದಿಂದ ಹೊಸಲನ್ನು ತೊಳಿಬೇಕಾಗತ್ತೆ. ಈಗಿನ ಕಾಲದಲ್ಲಿ ಗೋವುಗಳೇ ಇಲ್ಲ. ಹಳೆ ಕಾಲದಲ್ಲಿ ನೋಡಿದಾಗ ಮನೆಗೆ 10-15 ಗೋವು ಕರುಗಳು ಇರ್ತಿದ್ವು. ಈಗ ಎಲ್ಲಾದರೂ ಪೂಜೆ, ಮನೇಲಿ ಏನಾದರೂ ಪೂಜೆ ಮಾಡಿಸ್ಬೇಕು ಅಂದರೆ ಅಲ್ಲೆಲ್ಲೋ ಇದೆ ಗೋವು, ಅವ್ರ ಮನೇಲಿ ಇದೆಯಂತೆ, ಏ ಅಲ್ಲಿ ಓಡೋಗೋ, ಪೂಜಾರಪ್ಪನ ಹೇಳೋವನೇ ತೀರ್ಥ ತಗೊಂಬರ್ಬೇಕಂತೆ, ಹೋಗೋ ಗೋಮೂತ್ರ ಅಂತ ತಗೊಂಬರೋ ಅಂತೇಳಿ ಅಲ್ಲಿ ಕಳ್ಸೋದು. ಆ ಪರಿಸ್ಥಿತಿ ಉಂಟಾಗಿರುವಂಥ ಸಂದರ್ಭ ಈಗಿರುವಾಗ ದಿನನಿತ್ಯ ಗೋಮೂತ್ರದಲ್ಲಿ ನೀವು ಹೊಸಲು ತೊಳಿತೀರ, ಅದಾಗತ್ತಾ? ಈ ಒಂದು ಸಣ್ಣ ಪುಟ್ಟ ತಪ್ಪುಗಳನ್ನು ನೋಡ್ಕೊಂಡು ಕನಿಷ್ಠ ವಾರಕ್ಕೆ 2 ಸಲ ಒಳ್ಳೆ ದಿನಗಳನ್ನು ನೋಡ್ಕೊಂಡು ಕನಿಷ್ಠ 2 ಸಲ ಗೋಮೂತ್ರದಲ್ಲಿ ಹೊಸಲನ್ನು ತೊಳೆದ್ಕೊಂಡು 3 ಥರ ಅರಿಶಿಣಗಳನ್ನು ಕಲಿಸಿ ಹೊಸಲು ಮೇಲೆ ಸಾಸಿ ಪೂಜೆ ಮಾಡಿ ಹೂವು ಇಟ್ಟು ನಮಸ್ಕಾರ ಮಾಡ್ಕೊಂಡು ಕೋರಿದರೆ ಧನಲಕ್ಷ್ಮಿ ಏನು, ಧನಲಕ್ಷ್ಮಿ ಪ್ರಾಪ್ತಿಯಾಗೋದು ಖಂಡಿತ. ಇನ್ನೊಂದು ಸುಲಭವಾದ ಚಿಟಿಕೆಯನ್ನು ತಿಳಿಸ್ಕೊಡ್ತೀನಿ. ಕಸ್ತೂರಿ ಗೋರೋಜನ. ಕಸ್ತೂರಿ ಗೋರೋಜನವನ್ನು ತಂದು ಪ್ಯೂವರ್ ತರಬೇಕಾಗತ್ತೆ. ಲೋಕಲ್ಲು ಅಂಗಡಿಗಳಲ್ಲಿ ಸಿಗ್ತವೆ, ಲೋಕಲ್ಲು ತಗೊಳಕ್ಕೆ ಹೋಗಬೇಡಿ. ಪ್ಯೂವರ್ ಗೋರೋಜನ ತಗೊಂಬಂದು ಹೊಸಲ ಮೇಲೆ ಇಟ್ಟು ಅಥವಾ ಅರಿಶಿಣದ ಜೊತೆಗೆ ಕಲಿಸಿ ಚೆನ್ನಾಗಿ ಸಾಸಿ ಅದರ ಮೇಲೆ ಪೂಜೆಯನ್ನು ಮಾಡಿದ್ರೆ 100ಕ್ಕೆ 100 ಧನಲಕ್ಷ್ಮಿ ಪ್ರಾಪ್ತಿಯಾಗೋದು ಗ್ಯಾರಂಟಿ. ಇದು ಈಗಿನ ಮಾತಲ್ಲ, ನಮ್ಮ ತಾತ ಮುತ್ತಾತರ ಕಾಲದಿಂದ ಬರ್ತಿರಕ್ಕಂಥ ನಾನುಡಿ ಇದು.
ಈಗಲೂ ನಾವು ಮಾಡ್ತಿದ್ದೀರಿ. ನಮ್ಮ ಹತ್ರ ಬರುವಂಥ ಭಕ್ತಾದಿಗಳಿಗೆ ನಾವು ಹೇಳುವಂಥ ಮೊದಲನೇ ಪ್ರಯೋಗ ಇದು. ಇದು ಸಣ್ಣ ತಂತ್ರ. ಈ ಸಣ್ಣ ತಂತ್ರದಿಂದ ಎಷ್ಟೋ ಯಥೇಚ್ಛವಾದಷ್ಟು ಲಾಭಗಳು ನೋಡಿ. ನೀವು ಸಾಧಾರಣವಾಗಿ ಏನು ಮಾಡ್ತೀರಾ ಅಂತಂದರೆ, ಹೊಸಲನ್ನು ತೊಳೆದಾಗ ಅರ್ಶಿಣದ ನೀರು ಹಾಕಿ ಚೆಲ್ಲಿದಾಗ ಆ ಅರ್ಶಿಣದ ನೀರನ್ನು ತಮ್ಮ ಪಾದಗಳ ಮೇಲೆ, ಈ ಮಾತು ನಮ್ಮ ಹೆಣ್ಣುಮಕ್ಕಳು ಶ್ರದ್ಧೆಯಿಂದ ಕೇಳಬೇಕಾಗುವಂಥ ವಿಚಾರ. ಪಾದದ ಮೇಲೆ ಯಾವತ್ತೇ ಆಗಲಿ ತಮ್ಮ ಪಾದದ ಮೇಲೆ ಹೊಸಲು ಪೂಜೆ ಮಾಡುವಾಗ ಅರ್ಶಿಣದ ನೀರು ಬೀಳಬಾರ್ದು. ಇದೊಂದು ಸಣ್ಣ ತಪ್ಪು. ನೋಡ್ಕೊಂಡು ಗಮನ ಇಟ್ಕೊಂಡು ಹೊಸಲು ಪೂಜೆ ಮಾಡುವಾಗ ಈ ಥರ ಮಾಡ್ಕೊಳ್ಳಿ. ತಮಗೆ 100ಕ್ಕೆ 100 ಧನಲಕ್ಷ್ಮಿ ಪ್ರಾಪ್ತಿ ಆಗ್ತಾಳೆ ಅಂತನಂತ ತಿಳಿಸ್ತಾ ಸರ್ವೇ ಜನ ಸುಖಿನೋ ಭವಂತು.